ಇವತ್ತಿಗೆ ಮಲ್ನಾಡ್ ಭಾಗದಲ್ಲಿ ಮಳೆ ಹೋಗಿ ಮೊದಲ ಒಂದು ವಾರ ಆಯ್ತಪ್ಪ. ಹೆಂಗ ಮಳೆ ಗಿಳೆ ಬರ್ತಿತ್ತು ಅತ್ಲಾಗೆ, ಹೋಗಿ ಅತ್ಲಾಗೆ ಮಳೆ ಒಂದು ವಾರ ಆಯ್ತು ಅತ್ಲಾಗೆ. ಶುರುವಾಗಿದೆ ಅಲ್ಲಿ ಬಿಸಿಲಿಂದು. ಬಿಸಿಲು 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 ಬಿಸಿಲು. ಬೆಳಗ್ಗೆ ಆಯ್ತು ಅಂತಂದ್ರೆ ಆಲೆ 40 ಡಿಗ್ರಿ ತಲುಪಿರ್ತೀವಿ. ಮಧ್ಯಾಹ್ನಕ್ಕೆ ಇನ್ನೇನು ಕೇಳೋದೇ ಬೇಡ. ಸಂಜೆ ಹೊತ್ತಾಗ ಒಂಚೂರು ಓಡಾಡೋಕ್ಕೆ ಅನುಕೂಲ ಇರುತ್ತೆ, ಒಂಚೂರು ತಂಪಿರುತ್ತೆ ವಾತಾವರಣ. ಇನ್ನು ಯಾವ ಮಳೆ ಬಂದತ್ತಾಗೆ ಡ್ಯಾಮ್ ಗೀಮು ಎಲ್ಲ ತುಂಬ್ತವೋ ಏನೋ. ನಾವು ಹರಕೆ ಹೊತ್ಕೊಂಡಿರೋದು ನೆರವೇರ್ತತೋ ಏನೋ. ದೇವರೇ ಕಾಪಾಡ್ಬೇಕು ತಮ್ಮ ನಾವು. ನನ್ನ ಸೊಸೆ ಶಿವಮ್ಮ ಅಂತೂ ಯಾವಾಗಲೂ ಕೆಲಸ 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 ಅಂತಿರ್ತಾಳೆ. ಒಂದು 5 ನಿಮಿಷ ವಿಶ್ರಾಂತಿ ತಗೊಳ್ಳೋದಿಲ್ಲ. ಯಾವಾಗ ನೋಡ್ರು ಅದು ಏನಾರ ಒಂದು ಕೆಲಸ ಮಾಡ್ತಾನೆ ಇರ್ತಾಳೆ ಅತ್ಲಾಗೆ. ನನಗಂತೂ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ. ನನ್ನ ಮಗ ಒಂಚೂರು ಕುಡ್ಕೊಂಡು ಅಲ್ಲಿ ಬೋಲಿ ಅಲ್ಲಿ ಬಿಟ್ರೆ ಅವ್ನು ಯಾವುದು ಕಂಪ್ಲೇಂಟ್ಗಳೇ ಇಲ್ಲ. ಎಲೆ ಶಿವಗಿ, ಶಿವಮ್ಮ, ಶಿವಮ್ಮ, ಏ ಶಿವಗಿ, ಏ ಎಲ್ಲಿದೆ ಶಿವಮ್ಮ? ಬಾರೆ ಒಂಚೂರು ಹೊರಗಡೆ. ಸಿಕ್ಕಾಪಟ್ಟೆ ಸೆಕೆ ಆಗ್ತೈತೆ, ಒಳಗಡೆ ಕುತ್ಕೊಂಡು ಕೆಲಸ ಮಾಡು ಮಾಡು ಮಾಡ್ತಿರ್ತೀಯ ಅತ್ಲಾಗೆ. ಒಂಚೂರು ಬಾರೆ ಇಲ್ಲಿ, ವರಂಡಕ್ಕೆ ಬಾ ಇಲ್ಲಿ. ಕುತ್ಕೊಂಡು ಮಾತಾಡೋಣ. ಯಾಕತ್ತೆ? ನಾನು ಒಳಗಡೆ ಅಡುಗೆ ಮಾಡ್ತಿದ್ದಮ್ಮ. ಅನ್ನ ಬಸ್ತು ಇಟ್ಟು ಸಾಂಬಾರು ಮಾಡಿಟ್ಟಿದ್ದೆ. ಅನ್ನ ಬಸ್ತು ಇಟ್ಟತ್ಲಾಗೆ ಬಂತಿ ಮೇಲೆ ಇಟ್ಟು ಬಂದೆ ಅತ್ಲಾಗೆ. ನೀವು ಕೂಗ್ತಿದ್ರಲ್ಲ. ಏನತ್ತೆ? ಏನು ಕರ್ದಿದ್ದು ನನ್ನ? ಅಯ್ಯಯ್ಯಯ್ಯಯ್ಯಯ್ಯ, ಯಾವಾಗ ನೋಡ್ರೆ ಕೆಲಸ ಕೆಲಸ ಅಂತಿರ್ತೀಯ. ಒಂದು 5 ನಿಮಿಷ ಪುರ್ಸೊತ್ತು ತಗೊಳಲ್ಲ. ಒಂದು 5 ನಿಮಿಷ ಕೂತ್ಕೊಳ್ಳೋದ್ಲ ಮಾತಾಡೋಣ. ಯಾವಾಗ ನೋಡ್ರೆ ಕೆಲಸ ಅಂತಾಳೆ. ಕೂತ್ಕೊಳ್ಳ ಒಂದು ನಿಮಿಷ. ಅಯ್ಯ ಪುಟ್ರಂಗತ್ತೆ, ನಿಮ್ಗೆ ಗೊತ್ತಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ಬೇಕು ನಾನು. ಇಲ್ಲಾಂದ್ರೆ ಸುಮ್ಮನೆ ಕೂತ್ಕೊಳ್ಳೋಕೆ ಬರೋದೇ ಇಲ್ಲ. ಅದಕ್ಕೆ ಏನು ಮಾಡೋದು, ಮನೇಲೂ ಮದುವೆ ಹಾಕಿನ ಮುಂಚೆ ಹಂಗೆ ಓದ್ಕೊಳ್ದದು, ಏನಾದರೂ ಕೆಲಸ ಮಾಡೋದು. ಸುಮ್ಮನೆ ಕೂತ್ಕೊಂಡು ನನಗೆ ಅಭ್ಯಾಸನೇ ಇರಲಿಲ್ಲ. ಇನ್ನೇ ನಿಮ್ಮ ಮಗನ ಮದುವೆ ಆದಮೇಲೆ ಅದು ಮುಂದುವರಿತು ಅತ್ಲಾಗೆ. ಒಂದು ಕೆಲಸ ಮಾಡಬೇಕು, ಇಲ್ಲ ಅಂದರೆ ಏನಾದರೂ ಓದಬೇಕು. ಸುಮ್ಮನೆ ಕೂತ್ಕೊಳ್ಳೋಕಂತ ನನಗೆ ಆಗೋದೇ ಇಲ್ಲ. ಎಲೆ ಅಮ್ಮಯ್ಯ ಶಿವಮ್ಮ, ನಾನೊಬ್ಬಳೇ ಇದ್ದು ಇದ್ದು ಸಾಕಾಗ್ಬಿಡೈತೆ. ಕೂತ್ಕೊಳ್ಳಿ ಒಂದು ನಿಮಿಷ ಮಾತಾಡೋಣ. ಯಂಕಣ್ಣ ಸ್ಕೂಲಿಂದ ಬನ್ನಿ. ಪಾಪ ಇಷ್ಟು ದಿವಸ ರಜೆ ಕೊಟ್ಟಿದ್ರು ಸ್ಕೂಲ್ನವರು. ಇವಾಗ school ಓಪನ್ ಆಯ್ತು. ಒಂದೇ ಪಟ್ಟು school ಹೋಗ್ಬೇಕಂತಂದ್ರೆ ಆ ಹುಡ್ಗಂಗೂ ಸ್ವಲ್ಪ ಕಷ್ಟ ಆಯ್ತು. ಕಳ್ಸ್ಕೊಡೋದು ನಾನು ಆ ಹುಡ್ಗಂಗೆ ಭಾಳ ಕಷ್ಟ ಆಯ್ತು ನಂಗೂ. ಆ ಹುಡ್ಗಂಗೂ ಅಷ್ಟೇ. ಅಜ್ಜಿ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡ್ತಿದ್ ಬೇರೆ. ಹೆಂಗ ಹೋಗೈತತ್ಲಾಗೆ. ಬನ್ನಿ. ಯಂಕಣ್ಣ ಬನ್ನಿ ಸ್ಕೂಲಿಂದ. ಅಯ್ಯೋ ಯಾಕೆ ಹೇಳ್ತೀರಾ? ಬೆಳಗ್ಗೆ ಅವನ್ನ ನೀವು ಸ್ಕೂಲಿಗೆ ಕಳ್ಸ್ಕೊಡೋಕ್ಕೆ ಹರಸಾಹಸ ಮಾಡಿದ್ದೀರಾ. yanka ಇನ್ನೂ ಸ್ಕೂಲಿಂದ ಬಂದಿಲ್ಲ. ಬರ್ಬೋದೇನಪ್ಪ ಇವಾಗ, ಅಲ್ಲೇ ಟೈಮ್ ಅದ್ರ ಬಂತತ್ಲಾಗೆ. ಮಕ ನೋಡ್ಬೇಕು ಅಂದ್ ಇವಾಗ ನೀವು ಸಂಜೆ ಬರುವಾಗ. ಏ ಹಂಗೇನಿಲ್ಲಮ್ಮ. ಅವನಿಗೆ ಇಷ್ಟೊಂದು ದಿವಸ ಮನೆಗೆ ಇದ್ಬಿಟ್ಟು ಒಂದೇ ಪಟ್ಟು ಸ್ಕೂಲ್ಗೆ ಹೋಗಂದ್ವಲ್ಲ, ಅವನಿಗೆ ಒಂಚೂರು ದಿಗಿಲು ಪಡ್ದಂಗೆ ಆಗತ್ತೆ. ಒಂದ್ 2 ದಿನ ಎಲ್ಲ ಸರಿ ಹೋಗ್ತಾನೆ, ಅವನ ಪಾಡಿಗೆ ಅವನು ಹೋಗ್ತಾನೆ. ಬಿಸಿ ಊಟ ಊಟ ಮಾಡ್ಕೊಳ್ತಾನೆ, ಪಾಠ ಓದ್ಕೊಂತಾನೆ. ಸಂಜೆ ಅವನ ಪಾಡಿಗೆ ಒಂದು ಮಂತ್ ಬಂದು ಮನೆ ಸೇರ್ಕೊಂತಾನೆ. ಹೆಂಗ ಹೇಳ್ದಂಗೆ ಕೇಳ್ಕೊಂಡು ಇರುತ್ತಲ್ಲ, ಅದೊಂದು ಖುಷಿ. ನಮ್ಮ ವಂಶದ ಕುಡಿ ಕಣಮ್ಮ ಅದು. ಯಂಕಣ್ಣ ನಮ್ಮ ವಂಶದ ಕುಡಿ. ಹ್ಞೂ ಕಣತ್ತೆ, ನೀವು ಹೇಳಿದ್ದು ಸರಿ. ಅವನ ಪಾಡಿಗೆ ಅವ್ನು ಸ್ಕೂಲ್ಗೆ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ಬರ್ತಾನೆ. ಆಗ ನೋಡಿ ಬಂದ ಅಲ್ಲಿ. ಆ ಕಡೆ ಯಂಕಣ್ಣ, ಸ್ಕೂಲಿಂದ ಬಂದೇನಪ್ಪ? ಬ್ಯಾಗ್ ಎಲ್ಲ ಐತಪ್ಪ? ಯಾಕೆ ಮುಂಚ್ಕೊಂಡಿದ್ಯಾ? ಯಾರಾದ್ರೂ ಏನಾದ್ರು ಬೈದ್ರೆ? ಹೊಸ್ದೇ ಅಂತ ಹೇಳ್ಬಿಟ್ಟು ಯಾರಾದ್ರೂ ಏನಾದ್ರು ಬೈದ್ರೇನಪ್ಪ? ನೆನ್ನೆನೇ ಹೋಗ್ಬೇಕಾಯ್ತು, ಇವತ್ತು ಹೋಗಿದೆ ನೀನು.
ನಾನು ಬ್ಯಾಗ್ ತಗೊಂಡು ಸ್ಕೂಲ್ಗೆ ಹೋಗಿದ್ರೆ ನನ್ನ ಬ್ಯಾಗ್ ಒಳಗಿದ್ದ pencil rabbur ಯಾರೋ ಎತ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಸಿಟ್ಟು ಬಂದು ಟೀಚರ್ಗಳಿಗೆ ಬ್ಯಾಗ್ನ ಅವ್ರಿಗೆ ಕೈ ಕೊಟ್ಟು ಪೆನ್ಸಿಲ್ ರಬ್ಬರ್ ಹುಡುಕಿಸ್ಕೊಡ್ರಿ Madam, ಅಲ್ಲಿವರೆಗೂ ನಾನು ಸ್ಕೂಲಿಗೆ ಬರಲ್ಲ ಅಂತ ಹೇಳಿ ಬಂದಿದ್ದೀನಿ. ಎಲ್ಲಿ ಹಂಗೇನಪ್ಪ ಮಾಡೋದು? teacher ಕೈಗೆ ಯಾರಾದ್ರೂ ಬ್ಯಾಗ್ ಒಪ್ಸಿ ಬರ್ತಾರೆ. ಪಾಪ ಅವ್ರಿಗೆ ಬೇಕಾದಷ್ಟು ಕೆಲ್ಸಗಳು ಇರ್ತವೆ ಅದ್ಲವ. ಅವ್ರ ಕೈ ಬ್ಯಾಗ್ ಕೊಟ್ಟು ಬರ್ಬೋದೇನಪ್ಪ ನೀನು? ಏ ಸುಮ್ಮನೆರಪ್ಪ, ಹಂಗೆ ಮಾಡ್ಬಾರ್ದು ಹೊತ್ಲಾಗೆ. ಪೆನ್ಸಿಲ್ ರಬ್ಬರ್ ತಾನೆ, ನಾನೇ ಕೊಡಿಸ್ತೀನಿ ಅತ್ಲಾಗೆ. ಹೊಸ ತಗೊಂಡು ನಾಳೆ Madam ತಕ ಹೋಗ್ಬಿಟ್ಟು, Madam ಅವರೇ ನನ್ನ ಬ್ಯಾಗ್ ನನಗೆ ಕೊಡ್ರಿ, ನಾನೇ ಹೊಸ ಪೆನ್ಸಿಲ್ಲು ರಬ್ಬರ್ ತಗೊಂಡಿದ್ದೀನಿ, ನಾನು ನಿಮ್ಮ ಹತ್ರ ಕೊಡಬಾರ್ದಾಗಿತ್ತು, ಕೊಟ್ಬಿಡ್ರಿ Madam ಅತ್ಲಾಗೆ ಅಂತ ಹೇಳ್ಬಿಟ್ಟು ಬ್ಯಾಗ್ ಇಸ್ಕೊಳಪ್ಪ. Teacher ಸಿಟ್ಟು ಮಾಡ್ಕೊಂಡ್ರೆ ಆಮೇಲೆ ನಿನ್ನ ಮೇಲೆ. ಹ್ಞೂ ಆಯ್ತು. ನನಗೆ ಮಾದನ್ ಮೇಲೆ ಅನುಮಾನ ಯಾಕಾಜಿ, ಯಾವಾಗಲೂ ನನ್ನ ಜೊತೆಗೆ ಇರ್ತಾನ. ಅವನು ಪೆನ್ಸಿಲು ರಬ್ಬರು ಅಂತಂದ್ರೆ ಭಾಳ ಇಷ್ಟಪಡ್ತಾನೆ. ಚೆನ್ನಾಗಿ ಬೇರೆ ಬರೀತಾನೆ. ಅದಕ್ಕೆ ಅವನಿಗೆ ಪೆನ್ಸಿಲು ಆಸೆ ಆಗ್ಬಿಟ್ಟು ನಂದನೇ ಎತ್ಕೊಂಡಿರ್ಬೋದು ಅಂತ ನನಗೆ ಅನುಮಾನ. ಏಯ್ ಮುಚ್ಚೆ ಬಾಯಿ ಪಾಪ, ಆ ಹುಡುಗ ಒಳ್ಳೇದು, ಯಾವಾಗಲೂ ನಿನ್ ಜೊತೆಗಿರ್ತಾನೆ. ಅವನ್ಯಾಕ ನಿನ್ ಪೆನ್ಸಿಲ್ ತಗೊಂತಾನೆ? ಅವನಿಗೆ ಬೇಕಾದಂಗೆ ಇರ್ತಾರೆ. ಒಂದಲ್ಲದ್ರೆ 10 ಪೆನ್ಸಿಲ್ 10 ರಬ್ಬರ್ ಕೊಡಿಸ್ತಾರಪ್ಪ ಅವ. ಅವನ್ಯಾಕ ಇಸ್ಕೊಂತಾನೆ ನಿಂದ? ಇಸ್ಕೊಳ್ಳೋದೇನು ಬಂತು? ಅವ್ನು ನಿನ್ ಬ್ಯಾಗ್ ಕೈ ಹಾಕಿ ನಿನ್ ಪೆನ್ಸಿಲ್ ರಬ್ಬರು ಅವನೇನು ತಗೊಂಡಿರಲ್ಲ. ಯಾರ ಬೇರೆ ತಗೊಂಡಿರ್ತಾರೆ, ಹೋಗ್ಲಿ ಬಿಡತ್ಲಾಗೆ. ಹೊಸದೇ ತಂದು ಕೊಡ್ತೀನಿ ಪೆನ್ಸಿಲ್ ರಬ್ಬರ. ಪಾಪ ಆ ಮಾದನ್ ತಗೊಂಡೋಗಿ ಕೆಟ್ಟವನು ಅಂತಾನೆ. ಅನುಮಾನ ಪಡಬಾರ್ದಪ್ಪ ಹಂಗೆ ಕಂಡವ್ರ ಮೇಲೆ. ನಾವು ನಮ್ಮಲ್ಲಿ ಜವಾಬ್ದಾರಿಯಿಂದ ಜಾಗರೂಕರಾಗಿರ್ಬೇಕು, ಇನ್ನೊಬ್ಬರ ಮೇಲೆ ತಪ್ಪು ಹೇಳ್ಬಾರ್ದು. ಹ್ಞೂನಪ್ಪ, ಹಂಗೆ ಬೇರೆ ಬೇರೆ ಮೇಲೆ ನಿಮ್ಮ ಸ್ನೇಹಿತರ ಮೇಲೆಲ್ಲ ಅನುಮಾನ ಪಡ್ಕೋಬಾರ್ದು. ಅವರಿಗೆ ಸಿಟ್ಟು ಬಂದ್ಬಿಡುತ್ತೆ. ಹಂಗೆ ಮಾತಾಡಬಾರ್ದು. ಆ ಮಾದ ಒಳ್ಳೆ ಹುಡುಗ, ಹಂಗೆಲ್ಲ ಮಾಡೋನಲ್ಲ ಅವನು. ಯಾರ ಬೇರೆಯವ್ರು ತಗೊಂಡಿರ್ತಾರೆ. ಹೋಗ್ಲಿ, ಪೆನ್ಸಿಲ್ ರಬ್ಬರ್ನ ಕೊಡಿಸ್ತೀವಿ. ನಾಳೆಯಿಂದ ಬ್ಯಾಗ್ನ ಜೋಪಾನವಾಗಿ ಇಟ್ಕೋಬೇಕು. ಅದರೊಳಗೆ ಏನೇನಿದಾವೋ ಯಾರು ಎತ್ಕೊಂಡಂಗೆ ನೋಡ್ಕೋಬೇಕಪ್ಪ. ನೀನು ಬ್ಯಾಗ್ನ ಅಲ್ಲಿಟ್ಬಿಟ್ಟು ಅದೇ ಓಡೋಗಿ ಆಟಾಡಕ್ಕೆ ಹೋಗ್ಬಿಟ್ರೆ ಯಾರೋ ಎತ್ಕೊಂಡ್ಬಿಡ್ತಾರೆ. ಅದನ್ನ teacher ಹೇಳ್ಬೇಕು, Madam ಅವರೇ ಹಿಂಗೆ ಇಂಥದ್ರೆ ಎತ್ಕೊಂಡಿದ್ದಾರೆ, ನೀವು ಹುಡುಕಿಸ್ಕೊಡ್ರಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೋಬೇಕು. ಅದು ಬಿಟ್ಟು ಜೋರು ಮಾಡ್ಬಿಟ್ಟು ಅವ್ರ ಕೈಗೆ ಬ್ಯಾಗ್ ಕೊಟ್ಬಿಟ್ಟು ಬಂದ್ರೆ ಅವ್ರಿಗೆ ಸಿಟ್ಟು ಬರುತ್ತಪ್ಪ. ಆಮೇಲೆ ಏನಿಲ್ಲ, ಕೋಲ್ ತಗೊಂಡು ಏರಿಟ್ಬಿಡ್ತಾರೆ. ಇಲ್ಲ ಯಂಕಣ್ಣ, ಯಾಕಪ್ಪ ಹಿಂಗೆ ಮುಂಚ್ಕೊಂಡು ನಿಂತ್ಕೊಂಡಿದ್ಯಾ? ಏನಾಯ್ತು? ಸ್ಕೂಲಲ್ಲಿ ನನ್ನ pencil rabbur ಯಾರೋ ತಗೊಂಡ್ಬಿಟ್ಟಿದ್ರೆ ತಾತ, ಅದಕ್ಕೆ ಹುಡುಕಿಸ್ಕೊಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಟೀಚರ್ಗೆ ನನ್ನ ಬ್ಯಾಗ್ನ ಕೊಟ್ಟು ಬಂದ್ಬಿಟ್ಟಿದ್ದೀನಿ. ಅವಳು ಹುಡುಕಿಸ್ಕೊಡೋ ತನಕ Madam ನಾನು school ಹತ್ರ ಬರಲ್ಲ ಅಂತ ಹೇಳಿ ಬರೇ ಬಂದ್ಬಿಟ್ಟಿದ್ದೀನಿ. ಅದಕ್ಕೆ ಅಜ್ಜಿ ಬೈತೈತೆ, ಮಾದ pencil rabbur ತಗೊಂಡಿರಲ್ಲ, ಯಾರೋ ಬೇರೆಯವ್ರು ತಗೊಂಡಿರ್ತಾರೆ ಅಂತ. ಅದು ಹಂಗೇನಪ್ಪ ಮಾಡೋದು? ಯಾರಾದರೂ ಬ್ಯಾಗ್ನ school teacher ಕೈಗೆ ಕೊಟ್ಟು ಬರ್ತಾರೆ, ಹುಡುಕಿಸ್ಕೊಡ್ರಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕೊಂದು ಸಿಟ್ಟು ತೋರಿಸ್ಬೇಡಪ್ಪ. Madam ಏನಿಲ್ಲ, ಬರ್ತಾಂಡು ಬಡ್ತಾ ಬಡಿತಾರಪ್ಪ, ಹಂಗೆ ಮಾಡಬಾರ್ದು. ಹೊಸ ಪೆನ್ಸಿಲ್ ರಬ್ಬರ್ ತಾನೆ, ನಾನು ಕೊಡಿಸ್ತೀನಿ, ಅಚ್ಚುಕಟ್ಟಾಗಿ ಹೋಗಿ ಅದನ್ನು ತಗೊಂಡು ನಾಳೆ ಬೆಳಗ್ಗೆ Madam ತಕ್ಕೆ ತಪ್ಪಾತ್ Madam ಅವರೇ, ನನ್ನ ಬ್ಯಾಗು ನನಗೆ ಕೊಡ್ರಿ ಅತ್ಲಾಗೆ ಹೊಸ ಪೆನ್ಸಿಲ್ ರಬ್ಬರ್ ತಗೊಂಡೀನಿ, ಇನ್ನು ಮುಂದೆ ಹಿಂಗಾಗ್ದಂಗೆ ಜವಾಬ್ದಾರಿಯಿಂದ ನಾನೇ ನೋಡ್ಕೊತೀನಿ, ನೀವು ಅಷ್ಟೇ ಯಾರು ಕಳ್ತನ ಮಾಡ್ದಂಗೆ ಬುಧವಾರ ಹೇಳ್ಬೇಕು Madam ಅಂತ ಹೇಳಿ ಇಸ್ಕೊಂಬಿಡಪ್ಪ. ಹ್ಞೂ ಕಣ್ ತಾತ, ಸರಿ ಆಯ್ತು. ನನಗೆ ಪೆನ್ಸಿಲ್ ರಬ್ಬರ್ ಕೊಡಿಸ್ರಿ. ನಾನು ಸ್ಕೂಲಿಗೆ ಇನ್ಮೇಲೆ ತಪ್ಪಿಸ್ಕೊಂಡು ಹೋಗ್ತೀನಿ. ಹ್ಞೂ, ಮೇಡಮ್ಗೂ ಹೇಳ್ತೀನಿ, ಮೇಡಮ್ ಅವ್ರು ಹಿಂಗೆ ಯಾರೋ ನನ್ನ pencil rabbur ಎಲ್ಲ ತಗೋತಾರೆ ಅಂತ ಹೇಳ್ಬಿಟ್ಟು. ಹ್ಞೂ, ಅದು ಜಾಣಮರಿ ಯಂಕಣ್ಣ. ಹ್ಞೂ, ನಾಳೆಯಿಂದ ತಪ್ಪಿಸ್ಕೊಂಬಂಗೆ ಸ್ಕೂಲ್ಗೆ ಹೋಗ್ಬೇಕಪ್ಪ. ಹ್ಞೂ, ಸರಿ ಸರಿ, ಆಯ್ತು ಅತ್ತಾಗೆ. ಹ್ಞೂ, ರಂಗತಾತಂಗೆ ಹೇಳಿ ಪೆನ್ಸಿಲ್ ರಬ್ಬರ್ ತಾನೆ ತರಿಸ್ಕೊಡ್ತೀನಿ ಬಿಡತ್ಲಾಗೆ. ಹ್ಞೂ, ನಾಳೆಯಿಂದ ಅಚ್ಚುಕಟ್ಟಾಗಿ ನೀಟಾಗಿ ಸ್ಕೂಲ್ಗೆ ಹೋಗ್ಬೇಕಪ್ಪ, ಡ್ರೆಸ್ ಗೀಸ್ ಮಾಡ್ಕೊಂಡು. ಹ್ಞೂ, school teacher ತಾಕೆ ಹಂಗೆಲ್ಲ ಬ್ಯಾಗೆಲ್ಲ ಕೊಟ್ಟು ಬರಬಾರ್ದು. ಹ್ಞೂ, ಅವರು ಸಿಟ್ಟು ಮಾಡ್ಕೊಂತಾರೆ ನಿಮ್ಮ ಮೇಲೆ. ಹ್ಞೂ, ನೋಡ್ರಿ, ನಮ್ಮನೆ ಥರ ನಿಮ್ಮನೇಲೂ ಶಾಲೆಗೆ ಹೋಗೋ ಮಕ್ಳಿದಾರ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ಹಾಂ, ನಿಮ್ಮ ಮಕ್ಕಳಿಗೆ ಪೆನ್ನು, pencil, rabbur, bag, ಪುಸ್ತಕ ಏನೇನು ಬೇಕೋ ಎಲ್ಲ ಕೊಡಿಸ್ಬಿಡ್ರಿ. ಹ್ಞೂ ಹಾಂ, ಹಾಗೆ ಇನ್ನು Malnad Maga YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಫ್ರೆಂಡ್ಸಿಗೂ ಹೇಳ್ರಿ. ಹಾಂ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ವಿಡಿಯೋಸ್ನ ಶೇರ್ ಮಾಡಿ. ಹ್ಞೂ.